ಅಂದ್ರೆ ಈಗ ತಾವೇ ಹೇಳ್ದಂಗೆ ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ಅಂತ ಹೇಳಿದ್ರೆ ಕಾನೂನಲ್ಲಿ ಅವಕಾಶ ಇದೆಯಾ ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ವಿಚಾರಗಳಿಗೆ?
ಸರ್, ಈಗ ಮುಖ್ಯಮಂತ್ರಿಗಳು ಹೇಳ್ಬೋದು, ಮಂತ್ರಿಗಳು ಹೇಳ್ಬೋದು. ಹೇಳಿದ ಮೇಲೆ ಅಧಿಕಾರಿಗಳು ಅದು ಕಾನೂನು ಬದ್ಧವಾ ಇಲ್ವಾ ಅಂತ ನೋಡಬೇಕು. ಅದು ನೋಡಿದ ಮೇಲೆ ಅವರು ಸರ್ ಈಗ ಕಾನೂನು ಇದಕ್ಕೆ ಸಮ್ಮತಿಸ್ತಾ ಇಲ್ಲ, ಕಾನೂನು ವ್ಯಾಪ್ತಿನಲ್ಲಿ ಇಲ್ಲ, ಆದ್ದರಿಂದ ಇದು ಮಾಡೋಕ್ಕಾಗಲ್ಲ ಅಂತ ಹೇಳಬೇಕು. ಅವ್ರು ಹೇಳಿದ ತಕ್ಷಣನೇ ಕಾನೂನು ಬಿಟ್ಟು ಮಾಡೋದು ಅಂತಂದರೆ ಇವ್ರು ಯಾಕಿರೋದು? ಇವ್ರಿಗೆ ಲಾಭ ಇರೋದ್ರಿಂದ, ಇವ್ರಿಗೆ ಕಮಿಷನ್ ಲಾಭ ಇರೋದ್ರಿಂದ ಅವರು ಇದನ್ನು ಇದೇ ಒಂದು ನೆಪ ಅಂತ ಹೇಳ್ತಾರೆ.
ಅಧಿಕಾರಿಗಳಿಗೆ ಅಲ್ಲ, ಈಗ ಎಲ್ರಿಗೂ ಇರುವಂಥ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ಮೌಖಿಕ ಸೂಚನೆ ಅಂತ ಹೇಳಿದ ಮೇಲೆ Siddaramaiah ಅವ್ರು ಹೆಂಗ್ ಜವಾಬ್ದಾರರಾಗ್ತಾರೆ ಅಂತ
ಮೌಖಿಕ ಸೂಚನೆ ಒಂದೇ ಇಲ್ಲ ಸರ್. ಆಗ ನಾನು ಏನು ನಾನು ಯಾ ಯಾರಿಗೂ ದೂರು ಕೊಟ್ಟಿರಲೇ ಏನೂ ಇಲ್ಲ. ಈ ಅಧಿಕಾರಿಗಳು ಮಾತ್ರ ನಿಮ್ಮ ಕಾನೂನು ಎಲ್ಲಿದೆ ಅಂತ ನಾನು ಜಾಡಿಸಿ ಕೇಳ್ತಾ ಇದ್ನೇ ಹೊರತು ಇಲ್ಲ.
ಕೇಳಿದ್ರಿ. ಓಕೆ
ಆದರೆ ಮೌಖಿಕ ಸೂಚನೆ ಕೊಟ್ಟಿಲ್ಲದೆ ಹೋದರೆ ಕ್ಯಾಬಿನೆಟ್ಗೂ ಹೆಂಗೆ ಹೋಯ್ತು? ಕ್ಯಾಬಿನೆಟ್ಗೆ ಹೋದಾಗ ಇವರೇ ಪ್ರಧಾನ ಅಧ್ಯಕ್ಷರು. ಅದಕ್ಕೆ ಏ ಮೂಡ ದುಡ್ಡು ನನ್ನ ಕ್ಷೇತ್ರದಲ್ಲಿ ಯಾಕಪ್ಪ ಮಾಡ್ತಾಯಿದ್ದೀರಿ ಅಂತ ಕೇಳ್ಬೋದಾಗಿತ್ತಲ್ಲ.
ಓಕೆ
ಹಾಂ, ಅಷ್ಟು ಜ್ಞಾನ ಇಲ್ವಾ ಸರ್? ನಲ್ವತ್ತು ವರ್ಷದಿಂದ ಅವರು ವಿವಿಧ ಹುದ್ದೆಗಳಲ್ಲಿ ಅಲಂಕರಿಸಿರೋದು, ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರೋದು, ಅವ್ರಿಗೆ ಗೊತ್ತಿರಲ್ವ ಸರ್? ಇದು ನಂಬ್ಲಿಕ್ಕೆ ಸಾಧ್ಯನಾ? ಅವ್ರ ಅವರು ಸೂಚನೆ ಇಲ್ಲದೇ ಇದು ಹೇಗಾಗುತ್ತದೆ? ಅದನ್ನು ನಾನು ಮುನ್ನೂರ ಎಪ್ಪತ್ತೇಳು ಕೋಟಿಗೆ ನಾನು ಮೂರು ದಿವಸ ಬೂಟ್ ಪಾಲಿಶ್ ಮಾಡಿ ಪ್ರತಿಭಟನೆ ಮಾಡಿ ನಾನು ದಾಖಲು ಮಾಡಿದ್ದೇನೆ. ಆ ದಾಖಲು ಮಾಡಿದ ಮೇಲಾದ್ರೂ ಅಧಿಕಾರಿಗಳಿಗೆ ಏನಾಗಿದೆ? ಈಗ ನಿವೇಶನ ವಿಚಾರದಲ್ಲೂ ಹೀಗೆ ಆಯಿತು. ಇವರು ಮೊದಲು ಆ ಒಂದು ಸ್ವಲ್ಪ
ಅದು ಅದು ಓಕೆ. ಈಗ ಅವ್ರು ಹೇಳೋದಂದ್ರೆ ನಗರಾಭಿವೃದ್ಧಿ ಸಚಿವರೇ ಮಾತನಾಡಿದ್ರು, ಬಿಜೆಪಿಯವರ ಕಾಲದಲ್ಲಿ ಅದನ್ನ ಮೀಸಲಿಟ್ಟಂಥದ್ದು, ನಮ್ಮ ಕಾಲದಲ್ಲಿ ಅಲ್ಲ ಅಂತ
ಖಂಡಿತ ತಪ್ಪು ಇದು. ಈ ಈಗ ನಾನು ನಾನು ಹೇಳಿದ್ನಲ್ಲ, ಇವರು ಸರಿಯಾಗಿ ವಿಚಾರವನ್ನು ಅಲೋ ಅವಲೋಕಿಸೋದಿಲ್ಲ.
ಹ್ಮ್
ಏನು ನಮ್ಮ ಮಂತ್ರಿಗಳು ಇವರು ಅವ್ರಿಗೆ ವೇಳೆ ಇಲ್ಲ, ಬೇರೆ ಬೇರೆ ಕಾರಣಕ್ಕೆ ವೇಳೆ ಇರೋದಿಲ್ಲ. ಏನು ಇದು ಟೆಂಡರ್ ಆಗಿರೋದು ಬಿ ಜೆ ಪಿ ಸರ್ಕಾರದಲ್ಲಿ ಮುನ್ನೂರ ಎಪ್ಪತ್ತೇಳು ಕೋಟಿ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಿರೋದು ಬಿ ಜೆ ಪಿ ಸರ್ಕಾರದಲ್ಲಿ, ಟೆಂಡರ್ ಆಗಿರೋದು ಬಿ ಜೆ ಪಿ ಸರ್ಕಾರದಲ್ಲಿ.
ಕಾಂಗ್ರೆಸ್
ಅಷ್ಟಕ್ಕೆ ಅಲ್ಲಿ ಏನು ಮಾಡ್ಕೋಬೇಕೋ ಅವ್ರು ಮಾಡಿಕೊಂಡ್ರು. ಆಡಳಿತಗಾರರು ಇರ್ಬೋದು, ಯು ಡಿನೂ ಇರ್ಬೋದು, ಇಲ್ಲಿ ಮೂಡಾದವರು ಇರ್ಬೋದು, ಮಾಡಿಕೊಂಡ್ರು. ಕಾಮಗಾರಿ ನಡೆದಿರೋದು, ಬಿಲ್ ಆಗಿರೋದು ಎಲ್ಲ ಇವ್ರವ್ದಿಲ್ಲೇ.
ಬಿಲ್ ಇವ್ರು ಪಾಸ್ ಮಾಡಿದ್ದಾರೆ ಅಂತ ಅದಕ್ಕೆ.
ಇವ್ರು ಪಾಸ್ ಮಾಡಲ್ಲ ಸರ್, ಅಧಿಕಾರಿಗಳು ಮಾಡ್ತಾರೆ.
ಹ್ಮ್
ಈ ಅವರು ಎಲ್ಲೆಲ್ಲಿಗೆ ಯಾರ್ಯಾರಿಗೆ ಏನೇನು ತಲುಪಬೇಕೋ ತಲುಪ್ತಾ ಇದೆ
ಈಗ ಯಾರ ಸಚಿವ ಸಂಪುಟದಲ್ಲಿ ಅದಕ್ಕೆ Siddaramaiah ಇದು ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆಗೆ ಸಿಕ್ಕಿರೋದು?
ಸರ್. ಮುನ್ ಮುನ್
ಅಲ್ಲಲ್ಲ, ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ಅನ್ನೋದಕ್ಕೆ ಸಚಿವ ಸಂಪುಟ ಅಪ್ರೂವಲ್ ಕೊಟ್ಟಿದೆಯಲ್ಲ, ಯಾರ ಸಚಿವ ಸಂಪುಟ ಅದು?
ಅದು ಇವರ ಸ ಸಚಿವ ಸಂಪುಟನೇ.
ಯಾರ್ದು
ಮುಖ್ಯಮಂತ್ರಿಗಳು ಅಂತ ಅಂದಮೇಲೆ ಮುಖ್ಯಮಂತ್ರಿಗಳು ಇರುವಾಗ ತಾನೇ ಮ ರೆಕಾರ್ಡ್.
ಅಂದ್ರೆ Siddaramaiah ಅವರಿದ್ರಲ್ಲ?
ಹೌದು, ಏ ಸಭೆಯಲ್ಲಿ ಇಟ್ಟಿರೋದು ಮುಖ್ಯಮಂತ್ರಿಗಳ ಅವಧಿನಲ್ಲೇ.
ಯಾವ ಮುಖ್ಯಮಂತ್ರಿ?
Siddaramaiah ನವ್ರು ಮುಖ್ಯಮಂತ್ರಿ ಸರ್, Siddaramaiah ನವ್ರ ಮುಖ್ಯಮಂತ್ರಿಗಳಲ್ಲೇ ಸಭೆಯಲ್ಲಿ ಇದುಗಳೋದು.
ಓಕೆ,
ನಾನು ಬೇಕಾದರೆ ಡೇಟ್ನ.
ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ ಸರ್, ಅಭಿವೃದ್ಧಿಗೋಸ್ಕರನೇ ಹಣವನ್ನ ಬಳಸಿದ್ದಾರೆ, ಯಾರು ಮನೆಗೆ ತಗೊಂಡೋಗಿಲ್ವಲ್ಲ ಅಂತೇಳಿ.
ಹೌದು ಸರ್, ಈಗ ಒಂದು ಕೆಲಸ ಮಾಡಿ, ಈಗ ಜಿಲ್ಲಾ ಪಂಚಾಯಿತಿ ವೆಚ್ಚ ಮಾಡೋಂಥ ಒಂದು ಸರ್ಕಾರದ ವೆಚ್ಚ ಮಾಡೋಂಥ ಒಂದು ಕ್ಷೇತ್ರದಲ್ಲಿ ಮೂಡ ಹಣ ಕಳಿಸ್ತಾ ಇದೆ. ಮೂಡ ಹಣ ನಮ್ಮ ನೂತನ ಬಡಾವಣೆ ಮಾಡಲಿಕ್ಕೆ ಇರುವಂಥ ಹಣ. ಜಿಲ್ಲಾ ಪಂಚಾಯತ್ಗೆಲ್ಲಿ ಒಂದು ಇಪ್ಪತ್ತೈದು ವರ್ಷ ಆಗಿದೆ ನಾವು ಬಡಾವಣೆ ಮಾಡಿ ಮೂಡದವರು. ಅದರಲ್ಲಿ ಒಂದು ಹತ್ತು ಸಾವಿರ ನಿವೇಶನನ ಜಿಲ್ಲಾ ಪಂಚಾಯತಿಗೆ ಮಾಡಿಸಿ, ಮೌಖಿಕ ಸೂಚನೆ ಕೊಡಿ, ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿ ಕಳಿಸಿ, ಒಂದು ಹತ್ತು ಸಾವಿರ ಕೋಟಿ ಹಣ ಕಳಿಸಿ. ಈ ಮೈಸೂರು ನಿಮ್ದಲ್ವೇ?
ಅಂದ್ರೆ ನಿಯಮಗಳಿಗೆ ಬೆಲೆನೇ ಇಲ್ದಂಗೆ ಆಗಿದೆ ಅಂತ.
ಹೌದು. ಈಗ ನೀವೇ ಮಾಡಿದ ನಿಯಮ, ಶಾಸಕರು ಮಾಡಿರೋದು ಶಾಸಕಾಂಗ ಮಾಡೋದು ನಿಯಮ.
ಹ್ಮ್ ಹ್ಮ್
ಶಾಸಕರೇ ಮತ್ತು ಮುಖ್ಯಮಂತ್ರಿಗಳೇ ಬ್ರೇಕ್ ಮಾಡಿದ್ರೆ ಅದಕ್ಕೆ ಮೌಲ್ಯ ಏನು ಉಳೀತು ಸರ್?
ಈಗ ಮುಖ್ಯಮಂತ್ರಿಗಳಿಗೆ ಇದರಲ್ಲಿ ಸಂಕಷ್ಟ ಎದುರಾಗ್ತದೆ ಅಂತ ಅನ್ಸುತ್ತೆ ಈಗ ಇಡೀ ತನಿಖೆ ಎಲ್ಲ ಮಾಡಿದ್ಮೇಲೆ.
ಸರ್ ಹೌದು, ಈಗ ಅವರು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿದ ಮೇಲೆ ಕ್ಯಾಬಿನೆಟಲ್ಲಿ ಅದು ಮಾಡಿದ್ರೆ ಬರೀ ಮುಖ್ಯಮಂತ್ರಿಗಳೆಲ್ಲ, ಅಲ್ಲಿರೋ ಮಂತ್ರಿಗಳೆಲ್ಲ ಇದಕ್ಕೆ ಇದಕ್ಕೆ ಪರಿಣಾಮನ ಎದುರಿಸ್ಬೇಕಾಗ್ತದೆ.
ಭಾಗಿದಾರರು. ಇದು ದೂರುದಾರರಾದ Psnataraj ಅವರ ಸ್ಪಷ್ಟವಾದಂತಹ ಮಾತುಗಳು. ಒಂದು ಬಾರಿ ಸಚಿವ ಸಂಪುಟದಲ್ಲಿ ಇದಕ್ಕೆ ಅನುಮೋದನೆ ನೀಡಿದ ಮೇಲೆ ಆ ಮೌಖಿಕ ಸೂಚನೆ ಏನಿತ್ತು ಅದು ಅಧಿಕೃತ ಆಗ್ತದೆ. ಹೀಗಾಗಿ ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಆ ಸಚಿವ ಸಂಪುಟದಲ್ಲಿದ್ದಂಥವರೇ ಆ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಹೀಗಾಗಿ ಈ ಒಂದು ಪ್ರಕರಣ ಖಂಡಿತವಾಗಿಯೂ ಕಾನೂನು ಬಾಹಿರ, ನಿಯಮ ಬಾಹಿರವಾಗಿತ್ತು. ಇಡಿಯ ತನಿಖೆ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಸ್ಪಷ್ಟಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.